ನಮಸ್ಕಾರ ಗೆಳೆಯರೇ, ಎ ಒನ್ ಮೀಡಿಯಾ ಸೊಲ್ಯೂಷನ್ಗೆ ಸ್ವಾಗತ. ಮೇ ಎಂಟು ಹಾಗೂ ಒಂಬತ್ತರ ಮಧ್ಯರಾತ್ರಿ ಪಾಕಿಸ್ತಾನದ ಸೇನೆಯು ಭಾರತದ ಮೇಲೆ ಡ್ರೋನ್ ದಾಳಿ ನಡೆಸಿದೆ. ಜಮ್ಮು ಕಾಶ್ಮೀರದ ಗಡಿ ನಿಯಂತ್ರಣ ರೇಖೆ ಸೇರಿದಂತೆ ದೇಶದ ಪಶ್ಚಿಮ ಭಾಗಗಳಲ್ಲಿ ಪಾಕಿಸ್ತಾನ ಸಶಸ್ತ್ರ ಪಡೆಗಳು ಸಂಘಟಿತ ದಾಳಿ ನಡೆಸಿವೆ. ಪಾಕ್ನ ಈ ದಾಳಿಗೆ ಭಾರತ ಸೂಕ್ತ ಪ್ರತ್ಯುತ್ತರ ನೀಡಿದೆ ಎಂದು ಭಾರತೀಯ ಸೇನೆ ಶುಕ್ರವಾರ ಬೆಳಗ್ಗೆ ಹೇಳಿದೆ. ಡ್ರೋನ್ ದಾಳಿಯನ್ನು ಪರಿಣಾಮಕಾರಿಯಾಗಿ ಹಿಮ್ಮೆಟ್ಟಿಸಲಾಗಿದೆ ಎಂದು ಸೇನೆ ಎಕ್ಸ್ ಪೋಸ್ಟ್ನಲ್ಲಿ ಹಂಚಿಕೊಂಡಿದೆ. ಡ್ರೋನ್ ದಾಳಿಗಳನ್ನು ಪರಿಣಾಮಕಾರಿಯಾಗಿ ಭಾರತ ಹಿಮ್ಮೆಟ್ಟಿಸಿದೆ. ಕದನ ವಿರಾಮ ಉಲ್ಲಂಘನೆಗಳಿಗೆ ಸೂಕ್ತ ಉತ್ತರವನ್ನು ನೀಡಿದೆ. ರಾಷ್ಟ್ರದ ಸಾರ್ವಭೌಮತ್ವ ಮತ್ತು ಸಮಗ್ರತೆಯನ್ನು ಕಾಪಾಡಲು ಭಾರತೀಯ ಸೇನೆಯು ಬದ್ಧವಾಗಿದೆ. ಶತ್ರು ರಾಷ್ಟ್ರದ ದುಷ್ಟ ಉದ್ದೇಶಗಳನ್ನು ಈಡೇರಲು ನಾವು ಬಿಡುವುದಿಲ್ಲ ಎಂದು ಸೇನೆ ತಿಳಿಸಿದೆ. ಭಾರತವು ಎಸ್ ಫೋರ್ ಹಂಡ್ರೆಡ್ ಸುದರ್ಶನ ಚಕ್ರ ರಕ್ಷಣಾ ಕ್ಷಿಪಣಿ ವ್ಯವಸ್ಥೆಗಳನ್ನು ಬಳಸಿಕೊಂಡು ಹದಿನೈದು ಭಾರತೀಯ ನಗರಗಳ ಕಡೆ ಹಾರಿಸಲಾದ ಪಾಕಿಸ್ತಾನಿ ಡ್ರೋನ್ಗಳು ಮತ್ತು ಕ್ಷಿಪಣಿಗಳನ್ನು ಹೊಡೆದುರುಳಿಸಿದೆ. ಪಾಕಿಸ್ತಾನ ಭಾರತದ ಮೇಲೆ ಹಾರಿಸಿದ ಒಂದೇ ಒಂದು ಡ್ರೋನ್ ಕೂಡ ತನ್ನ ಗುರಿಯನ್ನು ತಲುಪಲಿಲ್ಲ. ಪ್ರತಿಯೊಂದನ್ನು ಕೂಡ ವಿಫಲಗೊಳಿಸಲಾಗಿದೆ. ಭಾರತೀಯ ರಕ್ಷಣಾ ಪಡೆ ಮತ್ತು ರಷ್ಯಾದ ಶಕ್ತಿಶಾಲಿ ಎಸ್ ಫೋರ್ ಹಂಡ್ರೆಡ್ ವ್ಯವಸ್ಥೆ ಇದಕ್ಕೆ ಪ್ರಮುಖ ಕಾರಣ. ಜೊತೆಗೆ ಭಾರತ ರಷ್ಯಾ ಸ್ನೇಹ ಎಷ್ಟು ಗಟ್ಟಿಯಾಗಿದೆ ಎಂಬುದು ಕೂಡ ನಾವಿಂದು ನೆನಪು ಮಾಡಿಕೊಳ್ಳಬೇಕು. ಇಷ್ಟು ಮಾತ್ರವಲ್ಲ, ಬಲಿಷ್ಠ ಎಸ್ ಫೋರ್ ಹಂಡ್ರೆಡ್ ಅನ್ನು ಭಾರತಕ್ಕೆ ತರಲು ಶ್ರಮಿಸಿದ ಅಂದಿನ ದಿವಂಗತ ರಕ್ಷಣಾ ಸಚಿವ ಮನೋಹರ್ ಪರಿಕ್ಕರ್ ಅವರನ್ನು ಈಗ ನೆನಪಿಸಿಕೊಳ್ಳಲೇಬೇಕು. ಏಕೆಂದರೆ ಎಸ್ ಫೋರ್ ಹಂಡ್ರೆಡ್ ಟ್ರಯಂಫ್ ವಾಯು ರಕ್ಷಣಾ ಕ್ಷಿಪಣಿ ವ್ಯವಸ್ಥೆಯನ್ನು ಭಾರತಕ್ಕೆ ತರುವುದು ಮತ್ತು ಅಂದಿನ ಶಿಕ್ಷಣ ಸಚಿವ ಪರಿಕ್ಕರ್ ಅವರ ಬಲವಾದ ಕನಸಾಗಿತ್ತು. ರಷ್ಯಾದಿಂದ ಖರೀದಿಸಿದ ಎಸ್ ಫೋರ್ ಹಂಡ್ರೆಡ್ ವಾಯು ರಕ್ಷಣಾ ವ್ಯವಸ್ಥೆಗೆ ಹಿಂದೂ ಪುರಾಣಗಳಿಂದ ಸ್ಫೂರ್ತಿ ಪಡೆದು ಸುದರ್ಶನ ಚಕ್ರ ಎಂದು ಹೆಸರಿಡಲಾಗಿದೆ. ವಿಷ್ಣು ಬಳಸುವ ಸುದರ್ಶನ ಚಕ್ರ ಪ್ರಬಲ ಆಯುಧವಾಗಿದೆ. ಅದೇ ರೀತಿ S four hundred air defence system ಭಾರತದ ರಕ್ಷಣಾ ಶಸ್ತ್ರಾಗಾರದಲ್ಲಿ ಪ್ರಬಲ ಸಾಧನವಾಗಿದೆ. ಆದ್ದರಿಂದ ಸುದರ್ಶನ ಚಕ್ರ ಎಂದು ಇದಕ್ಕೆ ಹೆಸರಿಡಲಾಗಿದೆ. ಈ ಸಿಸ್ಟಮ್ ಅನ್ನು ರಷ್ಯಾ ತಯಾರಿಸಿದೆ ಮತ್ತು ಜಾಗತಿಕವಾಗಿ ಅತ್ಯಂತ ಮುಂದುವರಿದ ವಾಯು ರಕ್ಷಣಾ ವ್ಯವಸ್ಥೆಗಳಲ್ಲಿ ಒಂದಾಗಿದೆ. ಇದು ಆರುನೂರು ಕಿಲೋಮೀಟರ್ ದೂರದವರೆಗಿನ ಗುರಿಗಳನ್ನು ಪತ್ತೆ ಹಚ್ಚುವ ಮತ್ತು ನಾನೂರು ಕಿಲೋಮೀಟರ್ ವರೆಗಿನ ಗುರಿಗಳನ್ನು ತಡೆಯುವ ಸಾಮರ್ಥ್ಯವನ್ನು ಹೊಂದಿದೆ. ಪಾಕಿಸ್ತಾನ ಸ್ಥಿತಿ ಇದೀಗ ಬೂದಿ ಮುಚ್ಚಿದ ಕೆಂಡವಾಗಿದ್ದು ನಾಶವಾಗುವ ಹಂತದಲ್ಲಿದೆ. ಜಾಗತಿಕ ಮಟ್ಟದಲ್ಲಿ ಪಾಪಿ ಪಾಕಿಸ್ತಾನ ಕೆಟ್ಟ ಹೆಸರು ಸಂಪಾದನೆ ಮಾಡಿದ್ದು, ವಿಶ್ವಸಂಸ್ಥೆ ಸೇರಿದಂತೆ ಜಾಗತಿಕವಾಗಿ ದೊಡ್ಡ ದೊಡ್ಡ ಸಂಸ್ಥೆಗಳು ಕೂಡ ಪಾಕಿಸ್ತಾನದ ವಿರುದ್ಧ ಇದೆ. ಅದರಲ್ಲೂ ಹಲವು ದೇಶಗಳು ಕೂಡ ಪಾಕಿಸ್ತಾನ ಸರಿ ಇಲ್ಲ ಅಂತಾನೆ ಹೇಳುತ್ತಿವೆ. ಹೀಗೆ ಅಮೆರಿಕ ಕೂಡ ಪಾಕಿಸ್ತಾನದ ಉಗ್ರ ಪೋಷಣೆ ಬಗ್ಗೆ ಆಕ್ರೋಶ ಹೊರಹಾಕುತ್ತಲೇ ಬಂದಿದೆ. ಇಂತಹ ಸಮಯದಲ್ಲೇ ಸ್ವತಃ ಪಾಕಿಸ್ತಾನ ಪ್ರಜೆಗಳು ತಮ್ಮ ಸ್ವಂತ ದೇಶದ ಸೇನೆ ಹಾಗೂ ಸರ್ಕಾರದ ವಿರುದ್ಧವೇ ಬೃಹತ್ ಹೋರಾಟ ಶುರು ಮಾಡಿದ್ದಾರೆ. ಭಾರತವು ಎರಡು ಸಾವಿರದ ಹದಿನೆಂಟರಲ್ಲಿ ರಷ್ಯಾ ಜೊತೆ ಸುಮಾರು ಮೂವತ್ತೈದು ಸಾವಿರ ಕೋಟಿ ರೂಪಾಯಿ ಮೌಲ್ಯದ ಒಪ್ಪಂದ ಮಾಡಿಕೊಂಡು ಐದು ಎಸ್ ಫೋರ್ ಹಂಡ್ರೆಡ್ ಸ್ಕ್ವಾಡ್ರನ್ಗಳನ್ನು ಖರೀದಿಸಿದೆ. ಪಾಕಿಸ್ತಾನ ಹಾಗೂ ಚೀನಾದ ಬೆದರಿಕೆಯನ್ನು ಎದುರಿಸಲು ಈ ಸಿಸ್ಟಮ್ ಅನ್ನು ಭಾರತ ಖರೀದಿಸಿತ್ತು.
ಇದರಲ್ಲಿ ಈಗಾಗಲೇ ಭಾರತದ ಸೇನೆಯನ್ನು ಸೇರಿದ್ದು ವೈರಿಗಳಿಂದ ಇಂಡಿಯಾವನ್ನು ರಕ್ಷಣೆ ಮಾಡುತ್ತಿವೆ. ಇನ್ನುಳಿದ ಎರಡು ಎರಡು ಸಾವಿರದ ಇಪ್ಪತ್ತಾರರ ಹೊತ್ತಿಗೆ ಭಾರತದ ಬತ್ತಳಿಕೆಯನ್ನು ಸೇರಲಿವೆ. ಎರಡು ಸಾವಿರದ ಹತ್ತೊಂಬತ್ತರ ಪುಲ್ವಾಮಾ ದಾಳಿ ಬಳಿಕ ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಭಾರತದ ಬತ್ತಳಿಕೆಗೆ ಮೊದಲ S four hundred air defence system ಸೇರಿತ್ತು. ಆಗ ರಷ್ಯಾದಿಂದ ಎಸ್ ಫೋರ್ ಹಂಡ್ರೆಡ್ ಖರೀದಿಸಿದರೆ ಭಾರತದ ಮೇಲೆ ಕೆಲ ನಿರ್ಬಂಧ ವಿಧಿಸುವುದಾಗಿ ಅಮೆರಿಕ ಬೆದರಿಕೆ ಸಹ ಹಾಕಿತ್ತು. ಆದರೆ ಅಮೆರಿಕದ ಬೆದರಿಕೆಗೆ ಬಗ್ಗದೆ ಭಾರತ ಖರೀದಿಸಿದ ಏರ್ ಡಿಫೆನ್ಸ್ ಸಿಸ್ಟಮ್ ಈಗ ದೇಶದ ರಕ್ಷಣೆಗೆ ಉಕ್ಕಿನ ಕವಚವಾಗಿ ನಿಂತಿದೆ. ಭಾರತವು ತನ್ನ ಪಶ್ಚಿಮ ಗಡಿಯಲ್ಲಿ, ಅಂದರೆ ಪಾಕಿಸ್ತಾನದ ಗಡಿಯಲ್ಲಿ ಮೂರು S four hundred air defence system ಅನ್ನು ನಿಯೋಜಿಸಿದೆ. ಜಮ್ಮು ಮತ್ತು ಕಾಶ್ಮೀರ ಹಾಗೂ ಪಂಜಾಬ್ನ ಗಡಿ ರಕ್ಷಣೆಗೆ ಪಠಾನ್ಕೋಟ್ನಲ್ಲಿ ಒಂದು ಡಿಫೆನ್ಸ್ ಸಿಸ್ಟಮ್ ಅನ್ನು ನಿಯೋಜಿಸಿದ್ದರೆ, ಉಳಿದ ಎರಡನ್ನು ರಾಜಸ್ಥಾನ ಹಾಗೂ ಗುಜರಾತ್ ಪ್ರದೇಶಗಳಲ್ಲಿ ಕವರ್ ಮಾಡುತ್ತಿವೆ. ಅವುಗಳಿರುವ ಸ್ಥಳಗಳನ್ನು ಸೇನೆ ಭದ್ರತೆಯ ಕಾರಣಕ್ಕೆ ಬಹಿರಂಗಪಡಿಸಲಿಲ್ಲ. ಎಸ್ ಫೋರ್ ಹಂಡ್ರೆಡ್ ಏಕಕಾಲದಲ್ಲಿ ಸುಮಾರು ಅರವತ್ತು ಶತ್ರು ಟಾರ್ಗೆಟ್ಗಳನ್ನು ಹೊಡೆದುರುಳಿಸುವ ಸಾಮರ್ಥ್ಯವನ್ನು ಹೊಂದಿದೆ. ಕ್ಷಿಪಣಿಗಳು, ಡ್ರೋನ್ಗಳು, ಹೆಲಿಕಾಪ್ಟರ್ಗಳು, ಸಾರಿಗೆ ವಿಮಾನಗಳು, ಯುದ್ಧ ವಿಮಾನ ಕ್ಷಿಪಣಿಗಳು ಮುಂತಾದ ವಿವಿಧ ರೀತಿಯ ವಾಯು ಬೆದರಿಕೆಗಳನ್ನು ಇದು ಏಕಕಾಲದಲ್ಲಿ ಒಡೆದುರುಳಿಸುತ್ತದೆ. ಒಂದು ಎಸ್ ಫೋರ್ ಹಂಡ್ರೆಡ್ ಸ್ಕ್ವಾಡ್ರನ್ ಎರಡು ಬ್ಯಾಟರಿಗಳು, ಆರು ಲಾಂಚರ್ಗಳು, ರಡಾರ್ ಮತ್ತು ಕಮಾಂಡ್ ಕಂಟ್ರೋಲ್ ಅನ್ನು ಹೊಂದಿದ್ದು, ಪ್ರತಿ ಬ್ಯಾಟರಿಗೆ ನೂರ ಇಪ್ಪತ್ತೆಂಟು ಕ್ಷಿಪಣಿಗಳನ್ನು ಹಾರಿಸಬಹುದಾಗಿದೆ. ಇದರ ಜೊತೆ ಭಾರತದ ಇಂಟಿಗ್ರೇಟೆಡ್ ಕೌಂಟರ್ ಮಾನವ ರಹಿತ ವಾಯು ವ್ಯವಸ್ಥೆಯು ಕೂಡ ಪಾಕಿಸ್ತಾನದ ವಿರುದ್ಧ ಸೆಟೆದು ನಿಂತಿದೆ. ಇದರಲ್ಲಿ ಆಕಾಶ್ ಮಿಸೈಲ್ ಡಿಫೆನ್ಸ್ ಸಿಸ್ಟಮ್ ಪ್ರಮುಖವಾಗಿದ್ದು, ಪಾಕ್ನ ಕ್ಷಿಪಣಿಗಳನ್ನು ಹೊಡೆದುರುಳಿಸಿದೆ. ಇದಲ್ಲದೆ ಪೈಲಟ್ ರಹಿತ ಟಾರ್ಗೆಟ್ ಏರ್ಕ್ರಾಫ್ಟ್ ಲಕ್ಷ್ಯ, ಮಲ್ಟಿಮಿಷನ್ ಮಾನವರಹಿತ ವೈಮಾನಿಕ ವಾಹನ ನಿಶಾಂತ್, ಮೈಕ್ರೋ ಮತ್ತು ಮಿನಿ ಯುಎವಿಗಳಾದ ಬ್ಲಾಕ್ ಕೈಟ್, ಗೋಲ್ಡನ್ ಹಾಕ್, ಪುಷ್ಪಕ್ ಅನ್ನು ಮಾನವರಹಿತ ವೈಮಾನಿಕ ವ್ಯವಸ್ಥೆ ಹೊಂದಿದ್ದು, ಎಸ್ ಫೋರ್ ಹಂಡ್ರೆಡ್ ಜೊತೆ ದೇಶವನ್ನು ವೈರಿಗಳ ಕ್ಷಿಪಣಿಯಿಂದ ಕಾಯುತ್ತಿವೆ. ಒಟ್ಟಿನಲ್ಲಿ ಇಸ್ರೇಲ್ನ ಏರ್ ಡೋಮ್ ಸಿಸ್ಟಮ್ ರೀತಿ ಭಾರತದ ವಾಯು ರಕ್ಷಣಾ ವ್ಯವಸ್ಥೆ ಸದೃಢವಾಗಿದ್ದು, ಅದನ್ನು ಭೇದಿಸಿಕೊಂಡು ಬರಲು ಪಾಪಿ ಪಾಕಿಸ್ತಾನಕ್ಕೆ ಸದ್ಯಕ್ಕೆ ಸವಾಲಾದ ಸಾಧ್ಯತೆಯಂತೂ ಇದೆ. Operation Sindoor two point O ಯಶಸ್ವಿಯಾಗಿದೆ. ವೀಕ್ಷಣೆ ಮಾಡಿದ್ದಕ್ಕಾಗಿ ಧನ್ಯವಾದಗಳು. ದಯವಿಟ್ಟು ಸಬ್ಸ್ಕ್ರೈಬ್ ಮತ್ತು ಲೈಕ್ ಮಾಡಿ.